ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my channel. Summer ಆಗಿರೋದ್ರಿಂದ ನೋಡಿ ರಾತ್ರಿ ಲೇಟಾಗಿ ರುಬ್ಬಿದ್ರು ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತ. ಫುಲ್ ನಾನು ರಾತ್ರಿ ರುಬ್ಬಬೇಕಿದ್ರೆ ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗಿತ್ತು, ಆದರೂ ಕೂಡ ಚೆನ್ನಾಗಿ ಹುಳಿ ಬಂದಿದೆ. ಇವಾಗ ಏಳು ಮುಕ್ಕಾಲು ಬೆಳಗ್ಗೆ ಫುಲ್ ಉಕ್ಕು ಬಂದು ಈ ರೀತಿ ಪ್ಲೇಟಿಗೆ ಕೂಡ ಮೇಲ್ಗಡೆಯಿಂದ ಬಂದಿದೆ. ಚೆನ್ನಾಗಿ ಬರುತ್ತೆ ಸಮ್ಮರಲ್ಲಿ ಈ ರೀತಿ ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಎಲ್ಲ ರೆಡಿ ಮಾಡಿದಾಗ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡ್ತಾಯಿದ್ದೀನಿ. ಮೇಲ್ಗಡೆಯಿಂದ ತುಪ್ಪ ಎಣ್ಣೆ ಏನು ಹಾಕೊಳ್ಳದೆ ಹಾಗೆ ಪ್ಲೇನಾಗಿ ಮಾಡ್ಕೊಳ್ತಾ ಇದ್ದೀನಿ. ಕೆಮ್ಮು ಕೂಡ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ಆಯಿಲೆಲ್ಲ ಕಮ್ಮಿ ಮಾಡೋಣ ಅಂತ, ಕಡಿಮೆ ಆಗೋ ತನಕ. ಹಾಗಾಗಿ ಪ್ಲೇನಾಗಿ ಈ ರೀತಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ದೋಸೆಗೆ ಬೇರೆ ಏನು ಚಟ್ನಿ ಏನು ಮಾಡಿಲ್ಲ ನಾನು. ರಾತ್ರಿ ರಸಮ್ ಮಾಡಿದ್ದೆ, ಅದನ್ನೇ ಮ್ಯಾಚ್ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಆಗುತ್ತೆ. ಮತ್ತು ಸ್ವಲ್ಪ ಹೆಲ್ತ್ ಕೂಡ ಸರಿ ಇಲ್ಲದೆ ಇರೋದ್ರಿಂದ ಆಯಿಲು ಏನು ಬೇಡ ಅಂದ್ಕೊಂಡು ಚಟ್ನಿ ಪುಡಿ ಏನೇನು ಕೂಡ ಯೂಸ್ ಮಾಡ್ತಾಯಿಲ್ಲ. ರಸಮ್ ಮತ್ತು ದೋಸೆನ ತಿಂತಾಯಿದ್ದೀನಿ. ಮಾಮೂಲಾಗಿಯೂ ದೋಸೆ ಜೊತೆ ಸಾಂಬಾರು ತಿಂತಾರೆ, ಅದೇ ರೀತಿ ರಸಮ್ ಕೂಡ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಆಯಿತಾ.
ನಮಸ್ಕಾರ ಸ್ನೇಹಿತರೆ, welcome back to my channel. ಬೆಳಗ್ಗೆಯಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ, ಇವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾನು ಮತ್ತು ನನ್ನ ಫ್ರೆಂಡ್ ಹೊರಗಡೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇವಾಗ ಟೈಮ್ ಆಗಿರೋದು ಹನ್ನೆರಡು ಗಂಟೆ. ಅನ್ನ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಕೂಡ ಹೊರಡ್ತಾ ಇದ್ದೀವಿ. ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಏನು ಏನು ಅನ್ನೋದನ್ನು ಆಮೇಲೆ ತೋರಿಸ್ತೀನಿ, ಯಾಕಾಗಿ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಅದ್ರ ಜೊತೆಗೇ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಆಯಿತಾ.
ಇವಾಗ ನಾನು ಮತ್ತು ನನ್ನ ಫ್ರೆಂಡ್ ಸ್ಯಾರಿ ಶಾಪಿಂಗ್ಗೆ ಹೊರಟಿದ್ದೀವಿ. ಅವಳ ತವ್ರ ಮನೆಯಲ್ಲಿ ಒಂದು ಫಂಕ್ಷನ್ ಕೂಡ ಇದೆ, ಹಾಗಾಗಿ ಕೆಲವೊಂದಷ್ಟು ಬಟ್ಟೆ shopping ಮಾಡೋದಿತ್ತು ಅವಳಿಗೆ ಕೂಡ. ಹಾಗಾಗಿ ಅವಳ ಜೊತೆಗೆ ನಾನು ಕೂಡ ಹೊರಟಿದ್ದೀನಿ. ಇಬ್ಬರು ಹೊರಗಡೆ ಹೋಗಿ ಸ್ವಲ್ಪ shopping ಎಲ್ಲ ಮಾಡಿಕೊಂಡು ಹಾಗೆ ವಾಪಸ್ ಬರೋಣ ಅಂತ ಇವಾಗ ಹೊರಟಿದ್ದು. ಅದಾದ ನಂತರ ನಾನು ವೀಡಿಯೋ ಕಂಟಿನ್ಯೂನೇ ಮಾಡಲಿಲ್ಲ. ಎಲ್ಲ ಕಡೆ ವೀಡಿಯೋ ಕೂಡ ಮಾಡೋದಕ್ಕೆ ಅಲೋ ಇರಲ್ವಲ್ಲ, ಫೋಟೋ ತೊಗೊಳೋದಕ್ಕೆ ಅಲೋ ಇರಲ್ಲ ಸ್ಯಾರಿ ಶಾಪಲ್ಲೆಲ್ಲ. ಇವಾಗ ಸ್ಯಾರಿ ಎಲ್ಲ ತೊಗೊಂಡು ಹಾಗೆ ಒಂದು ವಡಾಪಾವ್ ತಿಂದ್ಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಅದಾದ ನಂತರ ಮತ್ತೆ ನಾನು ಮಧ್ಯಾಹ್ನ ಎಲ್ಲ ಏನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಸಂಜೆ ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನನ್ನ ಭಾವಂಗೊಂದು ಫ್ರಿಜ್ ತೊಗೋಬೇಕಿತ್ತು, ನೋಡ್ತಾ ಇದ್ದೀವಿ ಅಂತ ಹೇಳಿದ್ದೆ ಆವಾಗ. ಇವಾಗ ಮತ್ತೆ ಸ ಬೇರೆ ಶಾಪ್ಗಳಿಗೆಲ್ಲ ಹೋಗಿ ವಿಸಿಟ್ ಮಾಡಿ ನೋಡ್ತಾ ಇದ್ದೀವಿ, ಯಾವ್ದು ತೊಗೊಳ್ಳೋದು ಯಾವುದು ಬೇಡ ಬೇಡ ಅಂತ. ಫೈನಲಿ ಈ ಫ್ರಿಜ್ಜು ಇಷ್ಟ ಆಗಿತ್ತು ಎಲ್ರಿಗೂ ಕೂಡ. ಸೊ ಇದನ್ನೇ ತೊಗೊಳ್ಳೋಣ, ತೊಗೊಳ್ಳೋದೋ ಬೇಡವೋ ಅಂತ ಡಿಸೈಡ್ ಮಾಡ್ತಾಯಿದ್ವಿ.
ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ ನಾನು ಯಾವ ಫ್ರಿಜ್ ತೊಗೊಂಡ್ವಿ, ಅದು ಹೇಗಿದೆ ಏನು ಅಂತ. ಸೊ ಇವಾಗ ಇಲ್ಲೆಲ್ಲ ಕಡೆ ಶಾಪಲ್ಲೆಲ್ಲ ಒಂದು ಮೂರ್ನಾಲ್ಕು ಶಾಪ್ಗೆಲ್ಲ ವಿಸಿಟ್ ಮಾಡಿ ಹೇಗಿದೆ, ಪ್ರೈಸಿಂಗ್ ಹೇಗಿದೆ ಒಂದು ಶಾಪಿಂದ ಇನ್ನೊಂದು ಶಾಪಿಗೆ ಎಲ್ಲ ನೋಡಿಕೊಂಡು, ಯಾವ್ಯಾವುದು ಯಾವ್ಯಾವ ಮಾಡೆಲಲ್ಲಿದೆ ಅನ್ನೋದೆಲ್ಲ ನೋಡಿಕೊಂಡು ನಾವು ಬಿಲ್ಲಿಂಗ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಕಡೆ ವಿಸಿಟ್ ಮಾಡಿದ್ವಿ. ಇದು ನಮಗೆಲ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಇದು ತೊಗೊಂಡ್ವಾ ಬೇರೆ ತೊಗೊಂಡ್ವಾ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಿಮಗೆ ತೋರಿಸ್ತೀನಿ. ಇವಾಗ ಫ್ರಿಜ್ಜನ್ನು ಫೈನಲ್ ಮಾಡಿ ಅಂತೂ ಬಿಲ್ಲಿಂಗ್ ಎಲ್ಲ ಮಾಡ್ತಾಯಿದ್ದಾರೆ. ಬಿಲ್ಲಿಂಗ್ ಮಾಡೋಲ್ಲೇ ಸುಮಾರಷ್ಟು ಟೈಮ್ ಆಗೋಯಿತು, ಹಾಗಾಗಿ ಕೂತ್ಕೊಂಡು ವೇಟಿಂಗ್ ಮಾಡ್ತಾಯಿದ್ದೀವಿ. ಅಲ್ಲೇ ಹಾಗೇ ಒಂದು ಪುಟಾಣಿ ವ್ಲಾಗನ್ನು ಮಾಡಿಕೊಂಡೆ. ಆಲ್ಮೋಸ್ಟ್ ಒಂಬತ್ತುವರೆ ಆಗಿಬಿಟ್ಟಿತ್ತು ಟೈಮು ನೈಟು, ಹಾಗಾಗಿ ಎಲ್ಲ ಕತ್ತಲೆ ಕತ್ತಲೆ ಆಗಿದೆ. ಅದಾದ ನಂತರ ಮನೆಗೆ ಬಂದು ಊಟ ಮಾಡಿ ಹಾಗೆ ಆವತ್ತಿನ ದಿನವನ್ನು ಕಳೆದ್ವಿ. ನೆಕ್ಸ್ಟ್ ಟೂ ಡೇಸ್ ನಾನು ಮತ್ತೆ ಯಾವುದೇ ವೀಡಿಯೋ ಮಾಡಲಿಲ್ಲ, ಮತ್ತು ಹೆಲ್ತ್ ಕೂಡ ಸ್ವಲ್ಪ ಅಪ್ಸೆಟ್ ಆಗಿತ್ತು. ಇವತ್ತು ಬೆಳಗ್ಗೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೂ ಡೇಸ್ ಆದಮೇಲೆ ಒಂದು ಸಿಂಪಲಾಗಿ akki roti ಮತ್ತು ಮೊಳಕೆ ಕಾಳಿನ ಪಲ್ಯ ಮಾಡ್ತಾಯಿದ್ದೀನಿ. akki roti ರೆಸಿಪಿನ ಮುಂಚೆನೇ ಶೇರ್ ಮಾಡೋದ್ರಿಂದ ಇವಾಗ ಪಲ್ಯ ಅಷ್ಟೇ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡೆ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಈ ರೀತಿ ಸೇರಿಸ್ಕೊಳ್ತಾ ಇದ್ದೀನಿ. ವೆರಿ ಸಿಂಪಲ್, ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆಲ್ಲ ತುಂಬ ಸೂಟ್ ಆಗುತ್ತೆ, ಜೋಳದ ರೊಟ್ಟಿ ಅಕ್ಕಿ ರೊಟ್ಟಿಗೆಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ಇದಾದ ನಂತರ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ. ಹಾಗೆಯೇ ಒಂದು ಕಡ್ಡಿ ಕರಿಬೇವನ್ನು ಕೂಡ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಬೇಕು. ಈರುಳ್ಳಿ ಕೂಡ ಕಲರ್ ಚೇಂಜ್ ಆಗಿದೆ. ಇವಾಗ ಹೆಚ್ಚಿಟ್ಕೊಂಡಿರುವಂಥ ಒಂದೆರಡು ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಎಕ್ಸ್ಟ್ರಾ ಹುಳಿ ಎಲ್ಲ ಏನು ಸೇರಿಸೋದಿಲ್ಲ, ಟೊಮೆಟೊ ಹುಳಿ ಏನಿರುತ್ತೆ ಅಷ್ಟರಲ್ಲೇ ಮ್ಯಾನೇಜ್ ಆಗುತ್ತೆ. ಹಾಗಾಗಿ ಎರಡು ಟೊಮೆಟೊನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದೇ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದರಿಂದ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ, ಬೇಗ ಬೇಯತ್ತೆ ಅನ್ನೋದಕ್ಕೋಸ್ಕರ ಇವಾಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಹೆಸರು ಕಾಳಿನ ಮೊಳಕೆ ಬರೆಸಿರೋದನ್ನು ಸ್ಟೀಮಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ತುಂಬ ನೀರೆಲ್ಲ ಹಾಕಿ ಏನು ಬೇಯಿಸಿಲ್ಲ, ಸ್ವಲ್ಪ ಅದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೇ ಸ್ವಲ್ಪ ಬೆಲ್ಲದ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಬೇಕಿದ್ದರೂ ಹಾಕ್ಕೋಬೋದು. ಅದಾದ ನಂತರ ಪನ್ನೀರ್ ಕಡ ಕಡಾಯಿ ಪನ್ನೀರ್ ಮಸಾಲೆ ಇತ್ತು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಮಸಾಲೆ ಎಲ್ಲ ಹುರಿಬೇಕು. ಅದಾದ ನಂತರ ಸ್ಟೀಮ್ ಮಾಡಿಟ್ಕೊಂಡಿರುವಂಥ ಹೆಸರು ಕಾಳಿನ ಮೊಳಕೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮೊಳಕೆ ಕಾಳಿನ ಪಲ್ಯ ಎಲ್ಲ ತಿನ್ನೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. akki roti ಜೋಳದ ರೊಟ್ಟಿಗೆ, ಹಾಗೆಯೇ ರಾಗಿ ರೊಟ್ಟಿ ಜೊತೆ ಕೂಡ ನೀವು ತಿನ್ಬೋದು. ಆಲ್ರೆಡಿ akki roti ಮಾಡೋದಕ್ಕೆ ಹಿಟ್ಟನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಮುಂಚೆನೇ ವೀಡಿಯೋ ಶೇರ್ ಮಾಡಿರೋದ್ರಿಂದ ಅದನ್ನು ಡೀಟೇಲಾಗಿ ತೋರಿಸಿಲ್ಲ ಇಲ್ಲಿ.
ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಹಾಗೆಯೇ ಹುರ್ಕೊಂಡ್ರೆ, ಅಂದರೆ ಮಸಾಲೆನೂ ಹುರಿದಿರೋದಾಗಿರುತ್ತೆ, ಮೊಳಕೆ ಕೂಡ ಬೆಂದಿರೋದೆ. ಹಾಗಾಗಿ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಅವೆಲ್ಲ ಹೊಂದಾಣಿಕೆ ಆಗೋ ತನಕ ಮಿಕ್ಸ್ ಮಾಡಿದ್ರೆ ಮೊಳಕೆ ಕಾಳಿನ ಪಲ್ಯ ಸೂಪರಾಗಿ ರೆಡಿ ಆಗುತ್ತೆ. ಸಿಂಪಲ್ ಹಾಗೆ ಟೇಸ್ಟಿ ಕೂಡ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಅದಾದ ನಂತರ akki roti ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಲಟ್ಸೋದಕ್ಕೆ ಇಲ್ಲಿ ರಾಗಿ ಹಿಟ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ನಿಮಗೆ ಕಪ್ ಕಪ್ಗೆ ಕಾಣಿಸ್ತಾ ಇರ್ಬೋದು. ಇಲ್ಲ ಅಂತಂದರೆ ಬಿಸಿನೀರಿಗೆ ಅಕ್ಕಿಯನ್ನು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಅದನ್ನು ಮ್ಯಾಶ್ ಮಾಡಿಕೊಂಡು ನಾದ್ಕೊಂಡು ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಉಬ್ಬಿ ಕೂಡ ಬರ್ತಾ ಇದೆ. ರಾಗಿ ಹಿಟ್ಟಲ್ಲಿ ನಾನು ಲಟ್ಸಿರೋದ್ರಿಂದ ಸ್ವಲ್ಪ ಕಲರ್ ನಿಮಗೆ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ, ನೀಟಾಗಿ ಉಬ್ಬೋದು ಕಾಣಿಸ್ತಾ ಇಲ್ಲ. ನಾನು ತುಂಬ ಎಲ್ಲನೂ ಕಪ್ ಕಪ್ಗೆಲ್ಲ ಮಾಡ್ಕೊಂಡಿಲ್ಲ, ಎಲ್ಲ ಕೂಡ ಚೆನ್ನಾಗಿ ಉಬ್ಬಿ ಬಂದಿತ್ತು, ಲೇಯರ್ ಲೇಯರ್ ಆಗಿಯೇ ಬಂದಿತ್ತು akki roti. ಈ ರೀತಿ akki roti ಕೂಡ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಎಲ್ಲ ಹಾಕ್ತೀವಲ್ವ, ಆ ರೊಟ್ಟಿ ಕೂಡ ಚೆನ್ನಾಗಿರುತ್ತೆ. ಇದು ಇಟ್ಟರೂ ಸಾಫ್ಟಾಗೇ ಇರುತ್ತೆ. ಅದು ಬಿಸಿ ಬಿಸಿ ಇದ್ದಾಗ ಆ akki roti ಚೆನ್ನಾಗಿರುತ್ತೆ, ಆಮೇಲೆ ಹಾರ್ಡಾಗಿಬಿಡುತ್ತೆ. ಇವಾಗ ಈ ರೀತಿಯಾಗಿ ಎಲ್ಲ ಅಕ್ಕಿ ರೊಟ್ಟಿಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ರೀತಿದು ತುಂಬ ಇಷ್ಟ, ಹಾಗಾಗಿ ನಾನು ಇದನ್ನೇ ಮಾಡಿಕೊಂಡೆ. ಜೋಳದ ರೊಟ್ಟಿ ಕೂಡ ಇದೇ ರೀತಿ ಮಾಡ್ಕೋಬೋದು, ಅದು ಕೂಡ ಸಖತ್ತಾಗಿರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಜೋಳದ ರೊಟ್ಟಿ ಮಾಡೋದನ್ನು ಕೂಡ ತೋರಿಸಿದ್ದೆ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ ನೋಡ್ಬೋದು. ಇದೇ ರೀತಿಯಾಗಿ ಎಲ್ಲ ರೊಟ್ಟಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ akki roti ಮತ್ತು ಮೊಳಕೆ ಕಾಳಿನ ಪಲ್ಯ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಇವಾಗ ನೋಡಿ akki roti ಪಲ್ಯ ಎಲ್ಲ ಕೂಡ ರೆಡಿ ಆಯಿತು. ಇದರೊಟ್ಟಿಗೆ ನಾನು ಇವತ್ತಿನ ವಿಡಿಯೋವನ್ನು ಕೂಡ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.